ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸ್ಯದ ವಿಡಿಯೋಗಳಲ್ಲಿ ಮುಂದಿನ ವಿಷಯ ಏನು ಅಂತಂದರೆ ಪೂಜೆಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ನೀವು ಹೋದ ವರ್ಷ ನನ್ನ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿರ್ಬೋದು ತುಳಸಿ ಪೂಜೆ ಮಾಡೋದು. ಯಾಕಂದರೆ ಹೋದ ವರ್ಷ ನಾನು ತುಳಸಿ ಪೂಜೆಯನ್ನೇ ಹಿಡಿದಿದ್ದೆ ಚಾತುರ್ಮಾಸದಲ್ಲಿ. ಹಾಗಾಗಿ ಹೇಗೆ ಮಾಡ್ಕೊಳ್ಳೋದು ಅಂತಂದರೆ ಪ್ರತಿ ದ್ವಾದಶಿ ಸಾಯಂಕಾಲ ತುಳಸಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ರೇಷ್ಮೆ ಸೀರೆ ಉಟ್ಕೊಂಡು, ರೇಷ್ಮೆ ಬಟ್ಟೆಯನ್ನು ಉಟ್ಕೊಂಡು ಅಥವಾ ಒಗ್ದಿರ್ತಕ್ಕಂತಹ ಬಟ್ಟೆಯನ್ನು ಉಟ್ಕೊಂಡು ನೀವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಸಂಜೆ ಕತ್ಲ ಆದಮೇಲೆ ಮಾಡ್ಕೋಬೇಕು. ತುಳಸಿ ಮುಂದೆ ದೀಪಗಳನ್ನು ಹಚ್ಚಿಟ್ಟು ತುಳಸಿಗೆ ಸ್ವಲ್ಪ ನೀರನ್ನು ಹಾಕಿ ಆಮೇಲೆ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ನೀವು ಹೂವನ್ನು ಏರಿಸಿ ಸಾಕಷ್ಟು ಹೂಗಳನ್ನು ಏರಿಸ್ಬೋದು. ಅಲಂಕಾರವನ್ನು ಮಾಡಿ ತುಳಸಿಗೆ. ಆಮೇಲೆ ಹಾಡುಗಳನ್ನು ಹೇಳ್ಕೊಂಡು ಅಥವಾ ತುಳಸಿ ಸ್ತೋತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಹಾಲು ಸಕ್ಕರೆ ಇದ್ದರೆ ನೈವೇದ್ಯ ಮಾಡ್ಬೋದು, ಹಣ್ಣಿದ್ರೆ ಹಣ್ಣು ನೈವೇದ್ಯ ಮಾಡ್ಬೋದು. ವ್ರತದಲ್ಲಿ ಯಾವ ಹಣ್ಣು ಬರುತ್ತೆ ನೋಡಿಕೊಂಡು ನೀವು ಹಣ್ಣನ್ನು ನೈವೇದ್ಯ ಮಾಡ್ಕೋಬೇಕು. ಆಮೇಲೆ ತುಳಸಿಗೆ ಉಡಿಯನ್ನು ತುಂಬಬೇಕು. ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಹೀಗೆ ಪ್ರತಿ ದ್ವಾದಶಿನೂ ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಆಮೇಲೆ ಉತ್ಥಾನ ದ್ವಾದಶಿ ದಿವಸ ನಿಮಗೆಲ್ಲ ಗೊತ್ತಿದೆ, ಸಂಜೆ ಹೊತ್ತಲ್ಲಿ ಎಲ್ಲರೂ ತುಳಸಿ ಪೂಜೆಯನ್ನು ಮಾಡ್ಕೊತಾರೆ. ಅದು ಕೊನೆಯದಾಗಿ ಮಾಡ್ತಕ್ಕಂಥ ತುಳಸಿ ಪೂಜೆ. ಇದೊಂದು ಚಾತುರ್ಮಾಸದಲ್ಲಿ ಮಾಡ್ತಕ್ಕಂಥ ಪೂಜೆ. ಆಮೇಲೆ ತುಳಸಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸೋದು. ದಿನನಿತ್ಯ ತುಳಸಿಗೆ ಬೆಳಗ್ಗೆ ತುಳಸಿ ಪೂಜೆ ಮಾಡ್ಕೊತೀರಲ್ವ, ಆಗ ತುಳಸಿ ಮುಂದೆ ದೀಪಗಳನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹೀಗೆ ಚಾತುರ್ಮಾಸದಲ್ಲಿ 4 ತಿಂಗಳು ಪ್ರತಿ ದಿವಸನೂ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಬರಬೇಕು. ಅಂದರೆ ಹಿಂದಿನ ದಿನ ಏರಿಸಿರ್ತಕ್ಕಂಥ ಗೆಜ್ಜೆ ವಸ್ತ್ರವನ್ನು ತೆಗೆದುಬಿಡೋದು, ಮತ್ತು ಹೊಸದಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸೋದು. ಇದೇ ಥರ 4 ತಿಂಗಳು ಉತ್ಥಾನ ದ್ವಾದಶಿ ತನಕನೂ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆಮೇಲೆ ಕೊನೆಯದಾಗಿ ನೀವು ಈ ಥರ ಗೆಜ್ಜೆ ವಸ್ತ್ರ ಏರಿಸಿದ್ದಕ್ಕೆ ಕಾಲು ಗೆಜ್ಜೆಯನ್ನು ದಾನವಾಗಿ ಕೊಡಬೇಕು. ನೀವು ಮುತ್ತೈದೆಗಾದರೂ ಕೊಡಿಸ್ಬೋದು, ಇಲ್ಲ ಪುಟ್ಟ ಮಕ್ಳಿಗಾದರೂ ಕೊಡಿಸ್ಬೋದು. ಒಟ್ಟಿನಲ್ಲಿ ಗೆಜ್ಜೆಯನ್ನು ದಾನವಾಗಿ ಕೊಡಬೇಕು. ಇದು ಒಂದು ವ್ರತ ಅಂತ ಹೇಳ್ತೀನಿ ಸ್ನೇಹಿತರೆ. ಆಮೇಲೆ ಲಕ್ಷ ಗೆಜ್ಜೆ ವಸ್ತ್ರವನ್ನು ಏರಿಸೋದು. ಈಗ ಲಕ್ಷ ಗೆಜ್ಜೆ ವಸ್ತ್ರ ದಾನದ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ, ಅದೇ ಥರನೇ ನೀವು ಗೆಜ್ಜೆಗಳನ್ನು ಎಣಿಸಿ ಲಕ್ಷ ಅಂತ ಇಟ್ಕೊಂಡು ದಿನನಿತ್ಯ ಲಕ್ಷ್ಮೀದೇವಿ ಫೋಟೋಕ್ಕೆ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಇಲ್ಲ ಅಂತಂದರೆ ಲಕ್ಷ್ಮೀನಾರಾಯಣರ ಫೋಟೋ ಅಥವಾ ವೆಂಕಟೇಶ್ ದೇವರು ಪದ್ಮಾವತಿ ಫೋಟೋ ಇದ್ದರೆ ಅದಕ್ಕೂ ನೀವು 24 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಹೀಗೆ ಪ್ರತಿನಿತ್ಯ ಗೆಜ್ಜೆ ವಸ್ತ್ರವನ್ನು ದೇವರ ಫೋಟೋಕ್ಕೆ ಏರಿಸೋದು. ಹೀಗೆ ನೀವು ಲಕ್ಷ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕಾಗತ್ತೆ. ಸಾಧ್ಯವಾದರೆ 4 ತಿಂಗಳಲ್ಲಿ ಮಾಡ್ಕೋಬೋದು, ಆಗಿಲ್ಲ ಅಂತಂದರೆ 1 ವರ್ಷದಲ್ಲಾದರೂ ಅದನ್ನು ಮುಗಿಸಿ ಮುಂದಿನ ಚಾತುರ್ಮಾಸಕ್ಕಾದರೂ ಆ ಒಂದು ವ್ರತವನ್ನು ಮುಗಿಸ್ಕೋಬೋದು. ಹೀಗೆ ಯಾಕಂದರೆ 4 ತಿಂಗಳಿಗೆ ಲಕ್ಷ ಗೆಜ್ಜೆ ವಸ್ತ್ರ ಏರಿಸೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು 1 ವರ್ಷ ಟೈಮ್ ತಗೊಂಡು ಒಂದು ವರ್ಷಕ್ಕೆ ನೀವು ದಿನನಿತ್ಯ ಮಾಡ್ತಾ ಇರೋದೇನೆ. ಈ ಚಾತುರ್ಮಾಸ್ಯ ಮುಗಿದ್ರೂ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಇರೋದು. ಯಾಕೆ ಅಂದರೆ ಲಕ್ಷ ಮುಗಿಬೇಕಲ್ವ, ಅದಕ್ಕೋಸ್ಕರ ಹೀಗೆ ಮಾಡ್ಕೋಬೋದು. ಲಕ್ಷ ಗೆಜ್ಜೆ ವಸ್ತ್ರವನ್ನು ಹಿಡಿಬೋದು. ಅದನ್ನು ಆಮೇಲೆ ಗೆಜ್ಜೆ ವಸ್ತ್ರನೆಲ್ಲ ತೆಗೆದಿಟ್ಟು ನೀವು ಬೇಕಾದರೆ ಎಲ್ಲಾದರೂ ದೇವಸ್ಥಾನಕ್ಕೆ ನೀವು ಹಾಸಿಗೆ ಲೋಡ್ಗಳನ್ನು ಮಾಡಿ ಕೊಡ್ಬೋದು. ರೇಷ್ಮೆ ಬಟ್ಟೆಯನ್ನು ತಂದು ಅದರಲ್ಲಿ ಆ ಗೆಜ್ಜೆ ವಸ್ತ್ರವನ್ನು ಇಟ್ಬಿಟ್ಟು ನೀವು ಮೆತ್ತನೆ ಹಾಸಿಗೆಯನ್ನು ದೇವರಿಗೆ ಪಲ್ಲಕ್ಕಿಯಲ್ಲಿ ಇಡ್ತಾರಲ್ವ, ಆ ಥರ ನೀವು ಮಾಡಿ ಕೊಡ್ಬೋದು. ಆಮೇಲೆ ಲಕ್ಷ ಬತ್ತಿ ಸಮರ್ಪಣೆ, ದಿನನಿತ್ಯ ದೇವರಿಗೆ ಬತ್ತಿಯನ್ನು ಹಚ್ಚೋದು, ದೇವರ ತುಪ್ಪದ ಬತ್ತಿಗಳನ್ನು ಹಚ್ಚೋದು, ಹೂ ಬತ್ತಿ ಅಥವಾ ಮಂಗಳಾರತಿ ಬತ್ತಿ ಮಾಡ್ತೀನಿ ಅಂತಂದರೆ ನೀವು ಲಕ್ಷ ಮಂಗಳಾರತಿ ಬತ್ತಿ ಅಂದ್ಕೊಂಡ್ರೆ ಬತ್ತಿಗಳನ್ನು ಮಾಡಿ ದೇವಸ್ಥಾನಗಳಿಗೆ ಕೊಟ್ಟರೆ ದಿನನಿತ್ಯ ಅಲ್ಲಿ ಮಂಗಳಾರತಿಯನ್ನು ಮಾಡ್ತಾ ಇರ್ತಾರಲ್ವ, ಆವಾಗ ಉಪಯೋಗಿಸ್ಕೊತಾರೆ. ಮಠಗಳಲ್ಲಿ ಕೊಡ್ಬೋದು. ಹೀಗೆ ನೀವು ಲಕ್ಷ ಬತ್ತಿಗಳನ್ನು ಸಮರ್ಪಣೆಯನ್ನು ಮಾಡ್ಬೋದು. ಇಲ್ಲ ಮನೆಯಲ್ಲೇ ಹಚ್ತೀನಿ ಅಂತಂದರೆ ದಿನನಿತ್ಯ 2 ಅಥವಾ 5 ನೀಲಾಂಜನದಲ್ಲಿ ಎರಡೆರಡರಂತೆ ಬತ್ತಿಗಳನ್ನು ಹಚ್ಚಿ ತುಪ್ಪದ ಬತ್ತಿಗಳನ್ನು ಸಮರ್ಪಣೆಯನ್ನು ಮಾಡೋದು. ಇದನ್ನು ಅಷ್ಟೇ ಸ್ನೇಹಿತರೆ, 4 ತಿಂಗಳಲ್ಲಿ ಆಗೋದು ತುಂಬ ಕಷ್ಟ. ನೀವು ಮಂಗಳಾರತಿ ಬತ್ತಿಗಳನ್ನು ಮಾಡಿ ಕೊಡ್ತೀನಿ ದೇವಸ್ಥಾನಗಳಿಗೆ ಮಠಗಳಿಗೆ ಅಂದರೆ ಆಗ್ಬೋದು, ಮಾಡ್ಬೋದು. ಮನೆಯಲ್ಲಿ ಹಚ್ಚೋದು ಅಂದರೆ ಅಷ್ಟೊಂದು ಆಗಲಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನೀವು ಒಂದು ವರ್ಷಕ್ಕೆ ಸಂಕಲ್ಪವನ್ನು ಮಾಡಿಕೊಂಡು ನಿಮಗೆ ಯಾವಾಗ ಆಗುತ್ತೋ ಆವಾಗ ಇದನ್ನು ಮುಗಿಸ್ಕೋಬೋದು. ಈ ಥರ ಲಕ್ಷ ಹೂ ಬತ್ತಿ, ಲಕ್ಷ ಮಂಗಳಾರತಿ ಬತ್ತಿಗಳನ್ನು ಸಮರ್ಪಣೆಯನ್ನು ಮಾಡೋದು. ಆಮೇಲೆ ಲಕ್ಷ ನಮಸ್ಕಾರ ತುಂಬ ಜನ ಕೇಳ್ತಾಯಿದ್ರಿ, ಲಕ್ಷ ನಮಸ್ಕಾರದ ಬಗ್ಗೆ ತಿಳಿಸ್ಕೊಡ್ರಿ ಅಂತ. ಲಕ್ಷ ನಮಸ್ಕಾರ ಹೇಗೆ ಹಾಕೋದು ಅಂತಂದರೆ ಚಾತುರ್ಮಾಸ್ಯದ ಏಕಾದಶಿ ದಿವಸ ಸಂಕಲ್ಪ ಮಾಡಿ ಶುರು ಮಾಡಬೇಕು ಸ್ನೇಹಿತರೆ. ಇದು ದೇವ್ರ ಮನೆಯಲ್ಲಿ ಹಾಕೋದಕ್ಕಾಗೋದಿಲ್ಲ. ನಿಮ್ಮ ಒಂದು ಹಾಲ್ ಏನಿರುತ್ತೆ, ಪಡಸಾಲೆ ಏನಂತೀವಿ, ಅಲ್ಲಿ ನೀವು ನೀಟಾಗಿ ಒರೆಸ್ಕೊಂಡು ಮಧ್ಯಭಾಗದಲ್ಲಿ ಅಲ್ಲಿ ನೀವು ಒಂದು ಮಣೆಯನ್ನು ಹಾಕ್ಕೊಂಡು ರಂಗೋಲಿ ಹಾಕ್ಕೊಂಡು ತುಳಸಿ ಗಿಡವನ್ನು ಇಟ್ಕೊಂಡು, ಚಿಕ್ಕದಾಗಿ ಪಾಟ್ ಇರುತ್ತಲ್ಲ ಅದನ್ನು ಇಟ್ಕೊಂಡು ಅದಕ್ಕೆ ನೀವು ಯಾವುದಾದ್ರೂ ಫೋಟೋವನ್ನು ಇಟ್ಕೋಬೋದು. ವೆಂಕಟೇಶ್ ದೇವ್ರ ಪದ್ಮಾವತಿ ಫೋಟೋವನ್ನು ಇಟ್ಕೋಬೋದು ಅಥವಾ ಲಕ್ಷ್ಮೀನಾರಾಯಣರ ಫೋಟೋವನ್ನು ಇಟ್ಕೋಬೋದು. ನಿಮ್ಗೆ ನಿಮ್ಮ ಮನೆಯಲ್ಲಿ ಯಾವ ದೇವರ ಫೋಟೋ ಇದೆಯೋ ಫೋಟೋ ಇಟ್ಕೊಂಡು ದೀಪಗಳನ್ನು ಹಚ್ಚಿಟ್ಟು ಹೂವು ಗೆಜ್ಜೆ ವಸ್ತ್ರವನ್ನು ಏರಿಸಿ ಪ್ರದಕ್ಷಿಣೆಯನ್ನು ಶುರು ಮಾಡ್ಕೋಬೇಕು. ಹೇಗೆ ಪ್ರದಕ್ಷಿಣೆ ಮಾಡಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿ ಸುತ್ತು ಬರಬೇಕು. ಶಾಸ್ತ್ರ ಹೇಳೋದೇನು ಅಂದರೆ ಸ್ನೇಹಿತರೆ, ಒಂದು ಹಸು ಕರು ಮಲಗಿದರೆ ಎಷ್ಟು ಜಾಗ ಬರುತ್ತೋ, ಅಂದರೆ ಈಗ ಎಲ್ಲಾದರೂ ನಾವು ನೋಡ್ತೀವಲ್ವ, ಹಸು ಕರು ಮಲ್ಕೊಂಡ್ರೆ ಎಷ್ಟು ದೊಡ್ಡ ಜಾಗ ಆಗುತ್ತೆ, ಅಷ್ಟು ಜಾಗ ನೀವು ಪ್ರದಕ್ಷಿಣೆ ಬರಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಹಾಗಾಗಿ ಅಷ್ಟು ಸ್ವಲ್ಪ ದೊಡ್ಡದಾಗಿ ಪ್ರದಕ್ಷಿಣೆಯನ್ನು ಬಂದು ನೀವು ನಮಸ್ಕಾರ ಮಾಡಬೇಕು. ಒಂದು ಪ್ರದಕ್ಷಿಣೆಗೆ ಒಂದು ನಮಸ್ಕಾರ. ಹೀಗೆ ನೀವು ದಿನನಿತ್ಯ ಸಾಧ್ಯವಾದರೆ 108 ಹಾಕಬೇಕು ಅಂತ ಹೇಳ್ತಾರೆ. ಹಾಗಾಗಿ ದಿನನಿತ್ಯ 108 ಪ್ರದಕ್ಷಿಣೆಯನ್ನು ಹಾಕ್ತಾ ಬಂದರೆ ನಿಮಗೆ ಒಂದು 2-3 ವರ್ಷ ಹಿಡಿಬೋದು ಅನಿಸುತ್ತೆ ಸ್ನೇಹಿತರೆ. ಅಂದರೆ ಹಾಕೋದ್ರ ಮೇಲೆ ಡಿಪೆಂಡು, ನಮಸ್ಕಾರ ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೀಗೆ ಮಾಡ್ತಾ ಬರಬೇಕು. ಇದೇನು ತಪ್ಪಿದ್ದು ಹಾಕಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಮಧ್ಯದಲ್ಲಿ ದಿನಗಳು ತಪ್ಪಿದರೆ ಅದನ್ನೇನು ಹಾಕಬೇಕು ಅಂತ ಏನಿಲ್ಲ, ಮುಂದುವರ್ಸ್ಕೊಂಡು ಹೋಗೋದು. ನೀವು ಎಷ್ಟು ದಿನ ತಪ್ಪಿದ್ರೆ ತಪ್ಪಲಿ ಪರವಾಗಿಲ್ಲ, ಮತ್ತು ಮುಂದಿನ ದಿನಗಳಲ್ಲಿ ಮುಂದುವರ್ಸೋದು. ಹೀಗೆ ಲಕ್ಷ ನಮಸ್ಕಾರ ಮುಗಿಬೇಕು. ನೀವು ಒಂದು ಕಡೆ ಬರೆದಿಟ್ಕೋಬೇಕು, ಎಷ್ಟು ಹಾಕಿದ್ದೀನಿ, ದಿನನಿತ್ಯ ಎಷ್ಟೆಷ್ಟು ಹಾಕ್ತಾಯಿದ್ದೀನಿ ಅಂತ. ಅದನ್ನು ನೀವು ಲಕ್ಷ ಆದಮೇಲೆ ಲಕ್ಷ ನಮಸ್ಕಾರ ಸಮರ್ಪಣೆಯನ್ನು ದೇವರಿಗೆ ಮಾಡೋದು. ಆಮೇಲೆ ಈ ಲಕ್ಷ ಏನು ಹಿಡಿತೀವಲ್ವ, ಲಕ್ಷ ಬಳೆ, ಲಕ್ಷ ಹೂಬತ್ತಿ, ಲಕ್ಷ ಗೆಜ್ಜೆ ವಸ್ತ್ರ, ಲಕ್ಷ ನಮಸ್ಕಾರ, ಈ ಥರದ್ದೆಲ್ಲ ಸೇವೆಗಳನ್ನು ಕೊನೆಯದಾಗಿ ಒಂದು ಸಲ ಹೋಮವನ್ನು ಮಾಡಿ ಉದ್ಯಾಪನೆಯನ್ನು ಮಾಡಿ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು ಸ್ನೇಹಿತರೆ. ಹಾಗಾಗಿ ನೀವು ಲಕ್ಷ ಏನೇನು ಹಿಡಿತೀರೋ ಅದನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟ್ ಕೊನೆಯದಾಗಿ ಒಂದು ಸಲ ಹೋಮ ಮಾಡಿ ಸಮರ್ಪಣೆಯನ್ನು ಮಾಡ್ಬೋದು. ಈ ಥರ ಲಕ್ಷ ನಮಸ್ಕಾರವನ್ನು ಹಾಕಬೇಕು. ಆಮೇಲೆ ದೇವರಿಗೆ ಲಕ್ಷ ಹೂ ಸಮರ್ಪಣೆ, ಈ ಪಾರಿಜಾತ ಹೂವೆಲ್ಲ ಸಿಗುತ್ತಲ್ಲ, ಅದನ್ನು ನೀವು ದಿನನಿತ್ಯ ದಿನನಿತ್ಯ ಲಲಿತಾ ಸಹಸ್ರನಾಮ ಅಥವಾ ಯಾವುದಾದ್ರೂ ಸಹಸ್ರನಾಮವನ್ನು ಹೇಳ್ಕೊಂಡು ಹೂವನ್ನು ಏರಿಸೋದು. ದಿನನಿತ್ಯ ಎಷ್ಟು ಹೂವನ್ನು ಏರಿಸ್ತಾ ಇದ್ದೀವಿ ಅಂತ ಲೆಕ್ಕವನ್ನು ಇಟ್ಕೊಳ್ಳೋದು. ಚಾತುರ್ಮಾಸದ 4 ತಿಂಗಳು ಮಾಡ್ಕೋಬೋದು, ಮತ್ತು ಮುಂದಿನ ವರ್ಷ ಚಾತುರ್ಮಾಸ 4 ತಿಂಗಳು ಮಾಡ್ಕೋಬೋದು. ಹೀಗೆ ಪ್ರತಿ ವರ್ಷ ವರ್ಷ ನೋಡಿಕೊಂಡು ನೀವು ಲಕ್ಷ ಯಾವಾಗ ಸಮರ್ಪಣೆ, ಲಕ್ಷ ಯಾವಾಗ ಮುಗಿಯುತ್ತೋ ಆವಾಗ ಅದನ್ನು ಮುಗಿಸೋದು. ಹೀಗೆ ಪ್ರತಿನಿತ್ಯವಾಗಿ ಚಾತುರ್ಮಾಸದಲ್ಲಿ 4 ತಿಂಗಳು ದೇವರಿಗೆ ಲಕ್ಷ ಹೂವನ್ನು ಏರಿಸೋದು. ಫೋಟೋ ಇಟ್ಕೊಂಡು ಫೋಟೋಕ್ಕೆ ಏರಿಸ್ಬೋದು, ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ವಿಗ್ರಹ ಇದ್ದರೆ ವಿಗ್ರಹ ಇಟ್ಕೊಂಡು ಭಗವಂತನಿಗೆ ಹೂವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಪಾರಿಜಾತ ಹೂವು ಅಥವಾ ಮಲ್ಲಿಗೆ ಹೂವು, ಈ ಥರ ಸಂಪಿಗೆ ಹೂವು, ನಿಮಗೆ ಯಾವುದು ಸಾಧ್ಯವಾಗುತ್ತೋ ಆದಷ್ಟು ಸುಗಂಧಭರಿತವಾದಂತಹ ಹೂವನ್ನೇ ಏರಿಸಬೇಕು ಸ್ನೇಹಿತರೆ. ಹೀಗೆ ಲಕ್ಷ ಹೂವನ್ನು ನೀವು ಕೌಂಟ್ ಮಾಡಿ ಮುಗಿಸ್ಕೋಬೇಕು. ಆಮೇಲೆ ಲಕ್ಷ ತುಳಸಿಯನ್ನು ಸಮರ್ಪಣೆಯನ್ನು ಮಾಡ್ತಾರೆ, ಅದನ್ನು ಮಾಡ್ಕೋಬೋದು. ಆಮೇಲೆ ಲಕ್ಷ ದೀಪವನ್ನು ಸಮರ್ಪಣೆಯನ್ನು ಮಾಡ್ತಾರೆ, ಹೇಳಿದ್ನಲ್ಲ ಲಕ್ಷ ಬತ್ತಿಯನ್ನು ಹಚ್ಚಿ ದೀಪಗಳನ್ನು ಸಮರ್ಪಣೆ ಮಾಡೋದು. ಹೀಗೆ ಲಕ್ಷ ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಅರಿಶಿನ, ಲಕ್ಷ ಅರಿಶಿನ ಅರ್ಚನೆ, ಲಕ್ಷ ಕುಂಕುಮಾರ್ಚನೆ. ಅದು ಹೇಗೆ ಅಂತಂದರೆ ನೀವು ಲಕ್ಷ್ಮೀನಾರಾಯಣರ ಫೋಟೋ ಅಥವಾ ವೆಂಕಟೇಶ ದೇವರು ಪದ್ಮಾವತಿಯ ಫೋಟೋವನ್ನು ಇಟ್ಕೊಂಡು ಫೋಟೋ ಮುಂದುಗಡೆ ಅಥವಾ ವಿಗ್ರಹದ ಮುಂದೆ ಎರಡು ಪ್ಲೇಟ್ಗಳನ್ನು ಇಟ್ಕೋಬೇಕು. ಒಂದು ಅರಿಶಿನಕ್ಕೆ, ಒಂದು ಕುಂಕುಮಕ್ಕೆ, ಹೀಗೇನು ಮಾಡ್ಕೋಬೋದು. ಅರಿಶಿನ ಕುಂಕುಮವನ್ನು ಅರ್ಚನೆ ಮಾಡಿದ್ದು ಒಂದು ಕಡೆ ತೆಗೆದಿಟ್ಕೋಬೇಕು ಒಂದು ಡಬ್ಬದಲ್ಲಿ. ನೀವು ಮುತ್ತೈದೆಯರಿಗೆ ಅದನ್ನು ಕೊಡ್ಬೋದು, ನೀವು ಉಪಯೋಗಿಸ್ಕೋಬೋದು. ದಿನನಿತ್ಯವಾಗಿ ಅರಿಶಿನ ಕುಂಕುಮ ಹಚ್ಕೊತೀವಲ್ವ, ಅದೇ ಅರ್ಚನೆ ಮಾಡಿದ್ದನ್ನೇ ಹಚ್ಕೋಬೇಕು. ಸಾಧ್ಯವಾದರೆ ನೀವು ಮುತ್ತೈದೆಯರಿಗೆ ಕೊಡ್ರಿ, ಈ ಥರ ಅರ್ಚನೆ ಮಾಡಿದ್ದು, ಲಕ್ಷ ಅರ್ಚನೆ ಮಾಡಿದ್ದು ಅಂತ ನೀವು ದಾನವಾಗಿ ಕೊಡ್ಬೋದು.
ಚಾತುರ್ಮಾಸದಲ್ಲಿ ಮಾಡ್ತಕ್ಕಂಥ ಪೂಜೆಗಳು. ಇನ್ನೂ ಕೆಲವೊಂದಿದೆ, ಅದನ್ನು ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.